ಬಹಳ ಹಿಂದೆ ಹಸ್ತಿನಾಪುರ ಎಂಬ ಸಾಮ್ರಾಜ್ಯವನ್ನು ಶಾಂತನು ಎಂಬ ಮಹಾನ್ ರಾಜ ಆಳುತ್ತಿದ್ದ. ಅವನು ಕುರು ರಾಜವಂಶದ ವಂಶಸ್ಥ. ಅವನ ರಾಜ್ಯದಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಸಂತೋಷ ನೆಲೆಸಿತ್ತು. ಒಂದು ದಿನ ಅವನು ಗಂಗಾ ನದಿಯ ಬಳಿ ಇರುವ ಕಾಡಿಗೆ ಬೇಟೆಯಾಡಲು ಹೋಗಿದ್ದನು. ಹಿಂದಿರುಗಿ ಬರುವಾಗ ಅವನು ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯಲೆಂದು ನದಿಯ ಪಕ್ಕದಲ್ಲಿ ಇದ್ದ ಮರದ ಕೆಳಗೆ ಕುಳಿತನು. ಅಷ್ಟರಲ್ಲಿ ಅವನು ನದಿಯಿಂದ ಹೊರಗೆ ಬರುತ್ತಿದ್ದ ಸುಂದರಿಯನ್ನು ನೋಡಿದನು. ಅವಳು ನದಿಯ ದಂಡೆಯ ಮೇಲೆ ಸೊಗಸಾಗಿ ನಡೆಯುತ್ತಿದ್ದಳು. ಅವಳ ಸೌಂದರ್ಯ ನೋಡಿ ರಾಜ ಶಾಂತನು ಅವಳ ಕಡೆಗೆ ಆಕರ್ಷಿತನಾದ. ಅವನು ಸುಂದರಿ ಹತ್ತಿರ ಹೋಗಿ ಹೀಗೆಂದು ಕೇಳಿದನು: ಹೇ ಸುಂದರಿ, ನೀನು ಯಾರು ಮತ್ತು ನೀನು ಏಕಾಂತದಲ್ಲಿ ಏನು ಮಾಡುತ್ತಿದ್ದೀಯಾ? ಸುಂದರಿ ಉತ್ತರಿಸಿದಳು,
ನೀನು ಏಕೆ ಹೀಗೆ ಕೇಳುತ್ತಿದ್ದೀಯಾ? ನನಗೆ ನಿನ್ನ ಪರಿಚಯವೇ ಇಲ್ಲ.
ನಾನು ಶಾಂತನು, ಹಸ್ತಿನಾಪುರದ ರಾಜ. ನಾನು ಇಲ್ಲಿಯವರೆಗೂ ನಿನ್ನಷ್ಟು ಸುಂದರವಾಗಿರುವ ಯಾರನ್ನೂ ನೋಡಿಲ್ಲ. ನಿನ್ನನ್ನು ನೋಡಿದ ಕ್ಷಣದಿಂದಲೇ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದನು ರಾಜ.
ನೀನು ನನ್ನನ್ನು ಮದುವೆಯಾಗುತ್ತೀಯಾ?
ಎಂದು ಆ ಸುಂದರಿ ಕೇಳಿದಳು. ಏಕೆ ಆಗಬಾರದು ಎಂದು ರಾಜ ಶಾಂತನು ಉತ್ತರಿಸಿದನು.
ನಾನು ನಿಮ್ಮ ಪ್ರಸ್ತಾಪವನ್ನು ಒಪ್ಪುತ್ತೇನೆ, ಆದರೆ ನನ್ನದೊಂದು ಷರತ್ತಿದೆ.
ಎಂದಳು ಸುಂದರಿ.
ನಾನು ಗಂಗಾ, ಈ ಪವಿತ್ರ ನದಿಯ ದೇವತೆ. ನನ್ನ ಷರತ್ತು ಏನೆಂದರೆ, ನೀವು ನನ್ನನ್ನು ಎಂದಿಗೂ ಪ್ರಶ್ನಿಸಬಾರದು ಅಥವಾ ನಾನು ಮಾಡುವ ಯಾವುದೇ ಕೆಲಸದಲ್ಲಿ ನನ್ನನ್ನು ತಡೆಯಬಾರದು. ನೀವು ಈ ಭರವಸೆಯನ್ನು ಮುರಿದ ಕ್ಷಣ ನಾನು ನಿಮ್ಮನ್ನು ಶಾಶ್ವತವಾಗಿ ಬಿಟ್ಟು ಹೋಗುತ್ತೇನೆ.
ಗಂಗೆಯ ಷರತ್ತು ತುಂಬ ಅಸಾಮಾನ್ಯವಾಗಿತ್ತು. ಆದರೆ ರಾಜ ಶಾಂತನು ಅವಳನ್ನು ತುಂಬ ಪ್ರೀತಿಸುತ್ತಿದ್ದನು ಮತ್ತು ಯಾವುದೇ ಬೆಲೆ ಕೊಟ್ಟಾದರೂ ಅವಳನ್ನು ಮದುವೆಯಾಗಲು ಸಿದ್ಧನಿದ್ದನು. ಆದ್ದರಿಂದ ಹಿಂದೆ ಮುಂದೆ ಯೋಚಿಸದೆ ಅವನು ಅವಳ ಪ್ರಸ್ತಾಪವನ್ನು ಒಪ್ಪಿಕೊಂಡನು. ರಾಜ ಶಾಂತನು ಗಂಗೆಯನ್ನು ಮದುವೆಯಾಗಿ ಅರಮನೆಗೆ ಕರೆತಂದನು. ಕೆಲವು ತಿಂಗಳುಗಳ ನಂತರ ಅವಳು ಗಂಡು ಮಗುವಿಗೆ ಜನ್ಮ ನೀಡಿದಳು. ಈ ಸುದ್ದಿಯನ್ನು ತಿಳಿದ ಶಾಂತನು ತುಂಬ ಸಂತೋಷದಿಂದ ಮಗುವನ್ನು ನೋಡಲು ಬರುತ್ತಿರುವಾಗ ಗಂಗಾ ನದಿಯ ಕಡೆಗೆ ಹೋಗುವುದನ್ನು ನೋಡಿದನು. ಅವನು ಅವಳನ್ನು ಹಿಂಬಾಲಿಸಿದನು. ರಾಣಿ ತನ್ನ ಹಸುಗೂಸನ್ನು ನದಿಯಲ್ಲಿ ಬಿಡುವುದನ್ನು ಅವನು ನೋಡಿದನು. ಗಂಗೆಯ ಕ್ರೌರ್ಯದಿಂದ ರಾಜಶಾಂತನು ತುಂಬ ಅತೃಪ್ತನಾದ. ಆದರೆ ಅವನು ಕೊಟ್ಟ ಮಾತಿಗೆ ಬದ್ಧನಾಗಿದ್ದರಿಂದ ಮೌನವಾಗಿದ್ದನು. ಈ ರೀತಿಯಾಗಿ ಗಂಗೆ ತನ್ನ 7 ಗಂಡು ಮಕ್ಕಳನ್ನು ಒಬ್ಬರ ನಂತರ ಒಬ್ಬರಂತೆ ನದಿಯಲ್ಲಿ ಬಿಟ್ಟಳು.
ಆದರೆ ಅವಳು ತನ್ನ ಎಂಟನೇ ಮಗನನ್ನು ಕರೆದುಕೊಂಡು ಹೋಗುವಾಗ ರಾಜನು ತಾಳ್ಮೆ ಕಳೆದುಕೊಂಡು, ನೀನು ಎಂತಹ ತಾಯಿ? ನೀನು ನಿನ್ನ ಸ್ವಂತ ಮಕ್ಕಳನ್ನು ಕೊಲ್ಲುತ್ತೀಯಾ? ನೀನು ಇಷ್ಟೊಂದು ಕ್ರೂರ ಕೃತ್ಯವನ್ನು ಮಾಡಲು ಕಾರಣವೇನು? ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಕೇಳಿದನು. ರಾಜನ ಮಾತು ಕೇಳಿ ಗಂಗೆ ನಿಂತಳು.
ಸರಿ ಮಹಾರಾಜ, ನಾನು ಈ ಮಗುವನ್ನು ಕೊಲ್ಲುವುದಿಲ್ಲ. ಅವನು ನಿನ್ನ ಉತ್ತರಾಧಿಕಾರಿಯಾಗುತ್ತಾನೆ. ಆದರೆ ನೀನು ಕೊಟ್ಟ ವಚನವನ್ನು ಮುರಿದಿರುವುದರಿಂದ ನಾನು ಇನ್ನು ಮುಂದೆ ಇಲ್ಲಿ ಇರಲು ಸಾಧ್ಯವಿಲ್ಲ. ನಾನು ಹೋಗುತ್ತಿದ್ದೇನೆ.
ಎಂದಳು ಗಂಗೆ. ನಿಮ್ಮ ಮಕ್ಕಳಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಿ ಸಂಬಂಧಗಳ ಮಹತ್ವಗಳನ್ನು ತಿಳಿಸಿಕೊಡ್ಬೇಕು ಅಂತ ನಿಮಗೂ ಆಸೆ ಇದ್ದರೆ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಲಿಂಕ್ಸ್ ಇಲ್ಲಿದೆ.